ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ನನ್ನ ಆತ್ಮೀಯ ಪೋಷಕ ವರ್ಗದವರೇ, ನಿನ್ನೆ ದಿನ ನಾನು ಸ್ಪರ್ಧಾ ಆಕಾಂಕ್ಷಿಗಳಿಗಾಗಿ ಒಂದು ವಿಡಿಯೋ ರಚನೆ ಮಾಡಿದ್ದೆ. ಆ ವಿಡಿಯೋದ ಚರ್ಚಾಂಶ ಅಂದರೆ ನಮ್ಮ ಸಂವಿಧಾನ ನಮ್ಮ ಹೆಮ್ಮೆ. ಸಂವಿಧಾನದ ಬಗ್ಗೆ ನಮಗಿರಬೇಕಾದ ಸಾಮಾನ್ಯ ಜ್ಞಾನದ ಮೊದಲನೇ ಸಂಚಿಕೆ ನಿನ್ನೆ ರೆಡಿ ಮಾಡಿ ಬಿಡುಗಡೆ ಮಾಡಿದ್ದೆ. ಈಗ ನಮ್ಮ ಸಂವಿಧಾನ ನಮಗಿರಬೇಕಾದ ಸಾಮಾನ್ಯ ಜ್ಞಾನದ ಸಂಚಿಕೆ 2, TET, SDA, FDA ಮುಂತಾದ ಸ್ಪರ್ಧಾತ್ಮಕ ಆಕಾಂಕ್ಷಿಗಳಿಗಾಗಿ ಈ ವಿಡಿಯೋ ಅವರಿಗಾಗಿ ಸಿದ್ಧಪಡಿಸುತ್ತಿರುವೆ, ನಿಮ್ಮೆದುರಿಗೆ ತಂದಿರುವೆ. ಎರಡನೇ ಸಂಚಿಕೆಗಳಲ್ಲಿ ಮುಖ್ಯವಾದ ಟೈಟಲ್ ಏನಪ್ಪ ಅಂದರೆ ಸಂವಿಧಾನ, ಭಾರತ ಸಂವಿಧಾನದ ಪ್ರಮುಖ ತಿದ್ದುಪಡಿಗಳು. ಸಂವಿಧಾನದ ಒಂದನೇ ತಿದ್ದುಪಡಿ ಮಸೂದೆ 1950. ಈ ತಿದ್ದುಪಡಿಯು ಸಂವಿಧಾನದ ವಿಧಿ 19 ನೀಡಿರುವ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ ಹಾಗೂ ಯಾವುದೇ ವೃತ್ತಿಯನ್ನು ನಡೆಸುವ ಅಥವಾ ಯಾವುದೇ ವಾಣಿಜ್ಯ ಅಥವಾ ವ್ಯವಹಾರದಲ್ಲಿ ತೊಡಗುವ ಮೂಲಭೂತ ಹಕ್ಕಿನ ಮೇಲೆ ಹಲವಾರು ಹೊಸ ಆಧಾರಗಳ ಮೇರೆಗೆ ಮಿತಿಯನ್ನು ಹೇರಿದೆ. ಸಂವಿಧಾನದ ಏಳನೇ ತಿದ್ದುಪಡಿ ಮಸೂದೆ 1956ರಲ್ಲಿ ಜಾರಿಗೆ ಬಂದಿರತಕ್ಕಂಥದ್ದು. ಈ ಮಸೂದೆಯ ಪ್ರಕಾರ ಅಥವಾ ಈ ತಿದ್ದುಪಡಿ ಪ್ರಕಾರ ಭಾಷಾವಾರು ಪ್ರಾಂತ್ಯದ ಆಧಾರದ ಮೇಲೆ ಇಡೀ ದೇಶವನ್ನು 14 ರಾಜ್ಯಗಳು ಮತ್ತು 6 ಕೇಂದ್ರಾಡಳಿತ ಪ್ರದೇಶಗಳಾಗಿ ವಿಂಗಡಿಸಲಾಗಿತ್ತು. ಈಗ ಸಂವಿಧಾನದ 10ನೇ ತಿದ್ದುಪಡಿ ಮಸೂದೆಯಾಗಿ ಬಂದಿದೆ 1961ರಲ್ಲಿ. ಇದು ಏನು ಹೇಳುತ್ತೆ ಅಂದರೆ, ಈ ತಿದ್ದುಪಡಿಯು ಹಿಂದೆ ಪೋರ್ಚುಗೀಸರ ಅಧೀನದಲ್ಲಿದ್ದ ದಾದ್ರಾ ಮತ್ತು ನಗರ ಹವೇಲಿಯನ್ನು ಭಾರತದ ಸಾರ್ವಭೌಮತ್ವಕ್ಕೆ ಒಳಪಡಿಸಿ ರಾಷ್ಟ್ರಪತಿಯವರು ಆಡಳಿತ ನಡೆಸಲು ಅವಕಾಶ ಕಲ್ಪಿಸಿತು. ಸಂವಿಧಾನದ 12ನೇ ತಿದ್ದುಪಡಿ ಮಸೂದೆ 1962ರಲ್ಲಿ ಜಾರಿಗೆ ಬಂದಿದೆ. 12ನೇ ತಿದ್ದುಪಡಿ ಮಸೂದೆಯು ಗೋವಾ, ದಮನ್, ದಿಯುಗಳನ್ನು ಕೇಂದ್ರಾಡಳಿತ ಪ್ರದೇಶಗಳನ್ನಾಗಿ ಸಂವಿಧಾನದ 1ನೇ ಪರಿಚ್ಛೇದದಲ್ಲಿ ಅಡಕ ಮಾಡಿತಲ್ಲದೆ ರಾಷ್ಟ್ರಪತಿಗಳಿಗೆ ಈ ಭೂಭಾಗಗಳ ಶಾಂತಿ, ಅಭಿವೃದ್ಧಿ ಹಾಗೂ ಸುಗಮ ಆಡಳಿತಕ್ಕೆ ಬೇಕಾದ ನೀತಿಗಳನ್ನು ರೂಪಿಸಲು ಅಧಿಕಾರ ನೀಡಿತು. ಸಂವಿಧಾನದ 13 ತಿದ್ದುಪಡಿ ಮಸೂದೆ 1962ರಲ್ಲಿ ಜಾರಿಗೆ ಬಂದಿದೆ.
ಈ ತಿದ್ದುಪಡಿಯು ನಾಗಾಲ್ಯಾಂಡನ್ನು ಭಾರತದ 16ನೇ ರಾಜ್ಯವನ್ನಾಗಿ ರೂಪಿಸಿತು. ಸಂವಿಧಾನ 18ನೇ ತಿದ್ದುಪಡಿ ಮಸೂದೆ 1966ರಲ್ಲಿ ಜಾರಿಗೆ ಬಂದಿದೆ. ಇದೇನು ಹೇಳುತ್ತೆ ಅಂದರೆ, ಪಂಜಾಬ್ ಪ್ರದೇಶವನ್ನು ಭಾಷಾ ಆಧಾರದ ಮೇಲೆ ಪಂಜಾಬಿ ಭಾಷೆ ಮಾತನಾಡುವ ರಾಜ್ಯವಾಗಿ ಪಂಜಾಬನ್ನು ಮತ್ತು ಹಿಂದಿ ಮಾತನಾಡುವ ರಾಜ್ಯವಾಗಿ ಹರಿಯಾಣ ಎಂದು ಪುನರ್ರಚಿಸುವ ಅವಕಾಶ ಕಲ್ಪಿಸಿತು. 1966ರಲ್ಲಿ 18ನೇ ತಿದ್ದುಪಡಿ. ಸಂವಿಧಾನ 22ನೇ ತಿದ್ದುಪಡಿ ಮಸೂದೆಯಾಗಿ ಜಾರಿಗೆ ಬಂದು 1969ರಲ್ಲಿ. ಈ ತಿದ್ದುಪಡಿ ಅಸ್ಸಾಮನ್ನು ಪುನರ್ರಚಿಸಿ ಮೇಘಾಲಯ ಎಂಬ ನೂತನ ರಾಜ್ಯವನ್ನು ರೂಪಿಸಲು ಸಂಸತ್ತಿಗೆ ಅಧಿಕಾರ ನೀಡಿತು. ಸಂವಿಧಾನದ 24ನೇ ತಿದ್ದುಪಡಿ ಮಸೂದೆ 1971. ಸಂವಿಧಾನದ ಯಾವುದೇ ಭಾಗವನ್ನು ತಿದ್ದುಪಡಿ ಮಾಡುವ ಅಧಿಕಾರ ಲೋಕಸಭೆಗೆ ಇದೆ. ಲೋಕಸಭೆ ಹಾಗೂ ರಾಜ್ಯಸಭೆ ಉಭಯ ಸದನಗಳು ಅಂಗೀಕರಿಸಿದ ಯಾವುದೇ ಸಾಂಕ್ರಾಮಿಕ ತಿದ್ದುಪಡಿಯನ್ನು ಭಾರತದ ರಾಷ್ಟ್ರಪತಿಗಳು ಕಡ್ಡಾಯವಾಗಿ ಅನುಮೋದಿಸತಕ್ಕದ್ದು ಎಂದು ಈ ತಿದ್ದುಪಡಿ ಸಾರುತ್ತದೆ. ಸಂವಿಧಾನ 31 ತಿದ್ದುಪಡಿ ಮಸೂದೆ 73ರಲ್ಲಿ ಜಾರಿಗೆ ಬಂದಿದೆ. ಈ ತಿದ್ದುಪಡಿಯು ಲೋಕಸಭೆ ಸದಸ್ಯರ ಗರಿಷ್ಠ ಸಂಖ್ಯೆಯನ್ನು 525ರಿಂದ 545ಕ್ಕೆ ಏರಿಸಿತು. ಸಂವಿಧಾನ 36ನೇ ತಿದ್ದುಪಡಿ ಮಸೂದೆಯಾಗಿ ಜಾರಿಗೆ ಬಂದಿದೆ 1975ರಲ್ಲಿ. ಈ ತಿದ್ದುಪಡಿಯು ಸಿಕ್ಕಿಂ ಭಾರತ ಒಕ್ಕೂಟದ 22ನೇ ರಾಜ್ಯವಾಗಿ ರಚಿಸಿತು. ಸಂವಿಧಾನದ 42ನೇ ತಿದ್ದುಪಡಿ ಮಸೂದೆ 1976ರಲ್ಲಿ ಜಾರಿಗೆ ಬಂದಿದೆ. ಸಮಾಜವಾದಿ, ಜಾತ್ಯತೀತ, ಸಾರ್ವಭೌಮ ಎಂಬ ಪದಗಳನ್ನು ಸಂವಿಧಾನ ಪ್ರಸ್ತಾವನೆಗೆ ಸೇರಿಸಿದೆ. ತಿದ್ದುಪಡಿ ಇದು ಅಲ್ಲದೆ ನಾಗರಿಕರ ಮೂಲಭೂತ ಕರ್ತವ್ಯಗಳನ್ನು ಪಟ್ಟಿ ಮಾಡಲಾಯಿತು. ಸಂವಿಧಾನ 44ನೇ ತಿದ್ದುಪಡಿ ಮಸೂದೆ 1978. ತುರ್ತು ಪರಿಸ್ಥಿತಿಗೆ ಸಂಬಂಧಿಸಿದಂತೆ ಕೇಂದ್ರ ಸಚಿವ ಸಂಪುಟ ತನ್ನ ತೀರ್ಮಾನವನ್ನು ಲಿಖಿತವಾಗಿ ತಿಳಿಸದ ಹೊರತು ರಾಷ್ಟ್ರಪತಿಗಳು ತುರ್ತು ಪರಿಸ್ಥಿತಿ ಘೋಷಿಸುವಂತಿಲ್ಲ ಎಂದು ಈ ಮೂಲಕ ಸಾರಲಾಯಿತು. ಜೊತೆಗೆ ಆಸ್ತಿ ಹಕ್ಕನ್ನು ಮೂಲಭೂತ ಹಕ್ಕುಗಳ ಪಟ್ಟಿಯಿಂದ ತೆಗೆದುಹಾಕಲಾಯಿತು. 78ರಲ್ಲಿ ಆಸ್ತಿ ಹಕ್ಕನ್ನು ಮೂಲಭೂತ ಹಕ್ಕುಗಳ ಪಟ್ಟಿಯಿಂದ ತೆಗೆದುಹಾಕಲಾಗಿದೆ. 1985ರ ಮಸೂದೆ ಸಂವಿಧಾನ ತಿದ್ದುಪಡಿ 52ನೇ ತಿದ್ದುಪಡಿ ಇದು. ಈ ತಿದ್ದುಪಡಿ ಶಾಸನ ಸಂಸ್ಥೆಗಳಿಗೆ ಒಂದು ಪಕ್ಷದಿಂದ ಚುನಾಯಿತರಾದ ಸದಸ್ಯರು ಇನ್ನೊಂದು ಪಕ್ಷಕ್ಕೆ ಪಕ್ಷಾಂತರ ಮಾಡುವುದನ್ನು ನಿಷೇಧಿಸಿತು. ಅಂದರೆ ಪಕ್ಷಾಂತರ ನಿಷೇಧ ಕಾನೂನು 1985ರಲ್ಲಿ ಜಾರಿಗೆ ಬಂದಿದೆ.
ಸಂವಿಧಾನದ 56ನೇ ತಿದ್ದುಪಡಿ ಮಸೂದೆ 87ರಲ್ಲಿ ಜಾರಿಗೆ ಬಂದಿದೆ. ಈ ತಿದ್ದುಪಡಿಯು ಕೇಂದ್ರಾಡಳಿತ ಪ್ರದೇಶವಾಗಿದ್ದ ಗೋವಾಕ್ಕೆ ರಾಜ್ಯದ ಸ್ಥಾನಮಾನವನ್ನು ಕಲ್ಪಿಸಿತು. ಸಂವಿಧಾನದ 61ನೇ ತಿದ್ದುಪಡಿ ಮಸೂದೆ 1989ರಲ್ಲಿ ಜಾರಿಗೆ ಬಂದಿದೆ. 61ನೇ ತಿದ್ದುಪಡಿ ಮಸೂದೆಯು ಲೋಕಸಭೆ ಮತ್ತು ವಿಧಾನಸಭೆ ಚುನಾವಣೆಗಳಲ್ಲಿ ಮತ ಚಲಾಯಿಸುವ ಮತದಾರರ ಕನಿಷ್ಠ ವಯಸ್ಸನ್ನು 21ರಿಂದ 18ಕ್ಕೆ ಇಳಿಸಿದೆ. ಸಂವಿಧಾನದ 71ನೇ ತಿದ್ದುಪಡಿ ಮಸೂದೆ 1991ರಲ್ಲಿ ಜಾರಿಗೆ ಬಂದಿದೆ. ಈ ತಿದ್ದುಪಡಿಯು ಕೊಂಕಣಿ, ಮಣಿಪುರಿ, ನೇಪಾಳಿ ಭಾಷೆಗಳನ್ನು ಸಂವಿಧಾನದ 8ನೇ ಪರಿಚ್ಛೇದದಲ್ಲಿ ಸೇರಿಸಲು ಅವಕಾಶ ಕಲ್ಪಿಸಿತು. ಸಂವಿಧಾನದ 73ನೇ ಮತ್ತು 74ನೇ ತಿದ್ದುಪಡಿಗಳು ಮಸೂದೆಯಾಗಿ 92ರಲ್ಲಿ ಜಾರಿಗೆ ಬಂದಿದೆ. ಅಧಿಕಾರ ವಿಕೇಂದ್ರೀಕರಣದ ಮೂಲಕ ಸ್ಥಳೀಯ ಸ್ವಯಂ ಆಡಳಿತ ಪರಿಚಯಿಸಲಾಯಿತು. ಗ್ರಾಮ ಪಂಚಾಯಿತಿಗಳು ಮತ್ತು ನಗರ ಸ್ಥಳೀಯ ಸಂಸ್ಥೆಗಳಿಗೆ ಸಾಂವಿಧಾನಿಕ ಸ್ಥಾನಮಾನ ದೊರೆಯುವಂತಾಯಿತು. ಪುರಸಭೆಗಳನ್ನು ಕುರಿತು ಹೊಸ ಸೇರ್ಪಡೆ ಮಾಡಲಾಯಿತು. 92ನೇ ಸಾಲಿನಲ್ಲಿ ಪುರಸಭೆಗಳನ್ನು ನಡೆಸಬೇಕು ಅಂತೇಳಿ ಹೊಸ ಸೇರ್ಪಡೆ ಮಾಡಿದ್ದಾರೆ. ಸಂವಿಧಾನ 74ನೇ ತಿದ್ದುಪಡಿ ಮಸೂದೆ 93ರಲ್ಲಿ ಜಾರಿಗೆ ತಂದಿದೆ. ಈ ಮಸೂದೆಯು ತ್ರಿಪುರಾ ಶಾಸನ ಸಭೆಯಲ್ಲಿ ಪರಿಶಿಷ್ಟ ಪಂಗಡಗಳಿಗೆ 20 ಸ್ಥಾನಗಳನ್ನು ಮೀಸಲಿರಿಸಲು ಅವಕಾಶ ನೀಡಿತು. ಸಂವಿಧಾನದ 75ನೇ ತಿದ್ದುಪಡಿ ಮಸೂದೆ 1994ರಲ್ಲಿ ಜಾರಿಗೆ ಬಂದಿದೆ. ಇದು ರಾಜ್ಯಗಳ ಮಟ್ಟದಲ್ಲಿ ಬಾಡಿಗೆ ನಿಯಂತ್ರಣ ಪ್ರಾಧಿಕಾರಗಳನ್ನು ಸ್ಥಾಪಿಸಲು ಅವಕಾಶ ಮಾಡಿಕೊಟ್ಟಿತು. ಸಂವಿಧಾನ 76ನೇ ತಿದ್ದುಪಡಿ ಮಸೂದೆ 94ರಲ್ಲಿ ಜಾರಿಗೆ ಬಂದಿದೆ. ಇಲ್ಲಿ 31 ವರ್ಷ ಆಯಿತು. ಈ ತಿದ್ದುಪಡಿ ತಮಿಳುನಾಡು ಮೀಸಲಾತಿ ಕಾನೂನು ಸಂವಿಧಾನದ 9ನೇ ಪರಿಚ್ಛೇದದಲ್ಲಿ ಸೇರಿಸಲಾಯಿತು. ಸಂವಿಧಾನ 77ನೇ ತಿದ್ದುಪಡಿ ಮಸೂದೆ 94ರಲ್ಲಿ ಜಾರಿಗೆ ಬಂದಿದೆ. ಈ ತಿದ್ದುಪಡಿಯು ರಾಜ್ಯಗಳು ಯಾವುದೇ ದರ್ಜೆ ಅಥವಾ ದರ್ಜೆಗಳ ಹುದ್ದೆಗಳಲ್ಲಿ ಪರಿಶಿಷ್ಟ ಜಾತಿ ಪಂಗಡಗಳಿಗೆ ಸೇರಿದ ಅಭ್ಯರ್ಥಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ನೇಮಕಗೊಂಡಿಲ್ಲ ಎಂದು ರಾಜ್ಯಗಳಿಗೆ ಅನಿಸಿದಲ್ಲಿ ಈ ಹುದ್ದೆಗಳಲ್ಲಿ ಸದರಿ ವರ್ಗಗಳಿಗೆ ಬಡ್ತಿ ನೀಡಲು ಅವಕಾಶ ಕಲ್ಪಿಸುವ ಸವಲತ್ತು ನೀಡಿತು. ಸಂವಿಧಾನದ 78ನೇ ತಿದ್ದುಪಡಿ ಮಸೂದೆ 95ರಲ್ಲಿ ಜಾರಿಗೆ ಬಂದಿದೆ. ಈ ತಿದ್ದುಪಡಿಯು ರಾಜ್ಯಗಳ ಕೆಲವು ನಿರ್ದಿಷ್ಟ ಭೂ ಸುಧಾರಣಾ ಕಾನೂನುಗಳನ್ನು ಸಂವಿಧಾನದ 9ನೇ ಪರಿಚ್ಛೇದದಲ್ಲಿ ಸೇರಿಸಲು ಅವಕಾಶ ನೀಡಿತು. ಸಂವಿಧಾನ 79ನೇ ತಿದ್ದುಪಡಿ ಮಸೂದೆ 1999ರಲ್ಲಿ ಜಾರಿಗೆ ಬಂದಿದೆ. ಪರೀಕ್ಷೆಗೆ ಇಂಥವೆಲ್ಲ ಬರ್ತವೆ, ನೀಟಾಗಿ ಅಭ್ಯಾಸ ಮಾಡಿಕೊಳ್ಬೇಕು. ಪರೀಕ್ಷೆ ಬಂದಾಗ ಸಮರ್ಥವಾಗಿ ಉತ್ತರ ಬರೀಬೇಕು. ತಮ್ಮ ಸಾಧನೆಯ ಮುಂದಿನ ಹಾದಿಯನ್ನು ಹಿಡಿತಾ ಸಾಗಬೇಕು. ಪ್ರಿಯ ವಿದ್ಯಾರ್ಥಿಗಳೇ, ಈ ತಿದ್ದುಪಡಿಯು ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳಿಗೆ ಸರ್ಕಾರಿ ಸೇವೆಗಳಲ್ಲಿ ಮೀಸಲಾತಿಯನ್ನು ಹಾಗೂ ಲೋಕಸಭೆಗೆ ಇಬ್ಬರು ಆಂಗ್ಲೋ ಇಂಡಿಯನ್ ಸದಸ್ಯರನ್ನು ನಾಮಕರಣ ಮಾಡುವುದನ್ನು 2010ನೇ ವರ್ಷದವರೆಗೆ ವಿಸ್ತರಿಸುವ ಅವಕಾಶ ಕಲ್ಪಿಸಿತು. ಸಂವಿಧಾನ 86ನೇ ತಿದ್ದುಪಡಿ ಮಸೂದೆ 2002ರಲ್ಲಿ ಜಾರಿಗೆ ಬಂದಿದೆ. 6ರಿಂದ 14 ವರ್ಷದೊಳಗಿನ ಮಕ್ಕಳಿಗೆ ಶಿಕ್ಷಣವನ್ನು ಮೂಲಭೂತ ಸಂವಿಧಾನ 86ನೇ ತಿದ್ದುಪಡಿ ಮಸೂದೆ 2002ರಲ್ಲಿ ಜಾರಿಗೆ ಬಂದಿದೆ. 6ರಿಂದ 14 ವರ್ಷದೊಳಗಿನ ಮಕ್ಕಳಿಗೆ ಶಿಕ್ಷಣವನ್ನು ಮೂಲಭೂತ ಹಕ್ಕಾಗಿ ನೀಡುವ ಹೊಸ ವಿಧಿ ಸೇರ್ಪಡೆಯಾಯಿತು. ಇದು ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಒದಗಿಸಲು ಅನುವು ಮಾಡಿಕೊಡುತ್ತದೆ. ಸಂವಿಧಾನ 91ನೇ ತಿದ್ದುಪಡಿ ಮಸೂದೆ 2003ರಲ್ಲಿ ಜಾರಿಗೆ ಬಂದಿದೆ. ಈ ತಿದ್ದುಪಡಿಯು ಪಕ್ಷಾಂತರಿಯು ಇನ್ನುಳಿದ ಶಾಸನ ಸಭೆಯ ಅವಧಿಯವರೆಗೆ ಅಥವಾ ಮುಂದಿನ ಚುನಾವಣೆಯವರೆಗೆ ಯಾವುದೇ ಹುದ್ದೆ ಅಧಿಕಾರ ಹೊಂದದಂತೆ ಮಿತಿ ಹೇರಿದೆಯಲ್ಲದೆ, ಮಂತ್ರಿಮಂಡಲದ ಗಾತ್ರವು ಶಾಸನಸಭೆಯ ಒಟ್ಟು ಸದಸ್ಯರ ಶೇಕಡ 15ರಷ್ಟಿರಬೇಕೆಂದು ಸೂಚಿಸುತ್ತದೆ. ಧನ್ಯವಾದಗಳು. ಆತ್ಮೀಯ ಸ್ಪರ್ಧಾ ಆಕಾಂಕ್ಷಿಗಳೇ, ಚೆನ್ನಾಗಿ ಮನನ ಮಾಡಿ, ಮತ್ತೊಮ್ಮೆ ಮತ್ತೊಮ್ಮೆ ನೋಡಿ, ನಿಮಗೆ ಸರಿ ಅನಿಸಿದ್ರೆ ಲೈಕ್ ಮಾಡಿ. ಇದು ವಿಸ್ತೃತವಾಗಿ ಭಾಗ ಬೇಕಾಗಿತ್ತು ಎಂಬುದಾದರೆ ನಿಮ್ಮ ಸಲಹೆಗಳನ್ನು ನೀಡಿ. ನಾನು ಸಂವಿಧಾನ ತಿದ್ದುಪಡಿಗಳ ಬಗ್ಗೆ ವಿಸ್ತೃತ ಭಾಗಗಳನ್ನು ಕೂಡ ವಿಡಿಯೋ ಮಾಡಿಕೊಡಲು ನಾನು ಸಿದ್ಧನಾಗಿದ್ದೇನೆ. ಅಭ್ಯಾಸ ನಿಮ್ಮದು, ಧ್ವನಿ ನನ್ನದು, ಬೆಂಬಲ ನಿಮ್ಮದು, ನನ್ನದು ಧ್ವನಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭಾರತ್ ಮಾತೆ.